ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಇವತ್ತು ನನಗೆ ರೈತರಿಗೆ ಉಪಯುಕ್ತ ಮಾಹಿತಿ ಕೊಡಬೇಕು ಅಂತ ಹೇಳಿ ಒಂದು ತೋಟನ ಹುಡುಕಿ ಅದ್ರ ಬಗ್ಗೆ ನಾನು ಮಾಹಿತಿ ಕೊಡಲೇಬೇಕು ಅಂತ ಇವತ್ತು ತೋಟಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಅದ್ರ ಮಾಹಿತಿ ಏನಂತ ಗೊತ್ತಾ ಗೊತ್ತಾಗಬೇಕು ಅಂದರೆ ಪೂರ್ತಿ ವಿಡಿಯೋ ನೋಡಿ ತೋರಿಸ್ತೀನಿ. ಈ ನಮ್ಮ ತುಮಕೂರು ಮತ್ತು ಹೊರ ಇದ್ರಾಗಳೆಲ್ಲ ಅಡಿಕೆ ತೋಟ, ತೆಂಗಿನ ತೋಟ ಜಾಸ್ತಿ ಬೆಳೀತಾರೆ ಸ್ನೇಹಿತರೆ. ನೋಡಿ, ಇಷ್ಟಿಷ್ಟು ಎತ್ತರ ಗಿಡಗಳಿರ್ತವೆ. ಎಷ್ಟೋ ಜನ ಹಗ್ಗಕ್ಕೆ ಕಾಲಿಗೆ ಬಟ್ಟೆ ಕಟ್ಕೊಂಡು ಹತ್ತುತ್ತಾರೆ. ಆದರೆ ಹತ್ತೋ ಬದಲು ನೋಡಿ, ಈ ಥರ ಒಂದು ಉಪಯುಕ್ತ ಮಾಹಿತಿ ಒಂದು ಯಂತ್ರ ನೋಡಿ, ಈ ಥರ ಕಬ್ಬಿಣದ ಏಣಿ ಮಾಡಿಸಿ ನೋಡಿ, ಮೇಲೆ ಪೂರ್ತಿ ಗಿಡದ ಹತ್ರಕ್ಕೂ ಹೋಗುತ್ತೆ. ಆ ಏಣಿಗೆ ಊರುಗೋಲು ಇವೆರಡು. ಯಾವುದೇ ಕಾರಣಕ್ಕೂ ಚಾನ್ಸೇ ಇಲ್ಲ ಸ್ನೇಹಿತರೆ ಕೆಳಗಡೆ ಬೀಳೋಕ್ಕೆ. ಅಷ್ಟು ಸೇಫ್ಟಿಯಾಗಿ ಏಣಿ ಮಾಡಿಸಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಾಗಲಿ, ರೈತರು ಎಲ್ಲರೂ ಇದೇ ಥರ ಮಾಡಿಸ್ಲಿ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.